ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಕಿರೀಟ ಕಲಬುರಗಿಯ ಮಹಾದಾಸೋಹಿ ಶ್ರೀ ಶರಣಬಸವೇಶ್ವರ ಸಂಸ್ಥಾನದ ಮಹಾದಾಸೋಹ ಸನ್ನಿಧಾನದಲ್ಲಿ ಶ್ರೀ ಗುರುಗಳ ತ್ರಿಕಾಲ ಪಾದ ಪೂಜೆ ಪ್ರಸಾದ ವಿನಿಯೋಗವಾಯಿತು. ಪವಿತ್ರ ಶ್ರಾವಣ ಮಾಸದ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಾಸೋಹ ಮಹಾಮನೆಯಲ್ಲಿ ಪೂಜ್ಯ ಚಿರಂಜೀವಿ ದೊಡ್ಡಪ್ಪ ಅಪ್ಪಾಜಿ ಅವರಿಂದ ಪ್ರತಿದಿನ ತ್ರಿಕಾಲ ಪಾದ ಪೂಜೆ ಪ್ರಸಾದ ವಿನಿಯೋಗ ಶ್ರಾವಣ ಮಾಸ ಒಂದು ತಿಂಗಳು ಸತತವಾಗಿ ನಡೆಯುತ್ತದೆ. ಈ ಪಾದ ಪೂಜೆಯಲ್ಲಿ ಹಲವಾರು ಶರಣ ಭಕ್ತರು ಅತ್ಯಂತ ಉತ್ಸಾಹದಿಂದ ಭಾಗವಹಿಸಿ ಶ್ರೀ ಗುರುಗಳ ಹಾಗೂ ಶ್ರೀ ಶರಣರ ಕೃಪೆಗೆ ಪಾತ್ರರಾದರು. ನಂತರ ತೀರ್ಥ ಪ್ರಸಾದ ವ್ಯವಸ್ಥೆಯನ್ನ ಮಾಡಿದರು. ಈ ಪೂಜೆಯಲ್ಲಿ ಶ್ರೀ ಬೇಳಗುಂಪಿ ಶ್ರೀಗಳು, 9ನೇ ಪೀಠ ಅಧಿಪತಿ ಶ್ರೀ ಪೂಜ್ಯ ದೊಡ್ಡಪ್ಪ ಅಪ್ಪ, ಶ್ರೀ ಬಸವರಾಜ್ ದೇಶ್ಮುಖ್, ಅರ್ಚಕ ಶ್ರೀ ಸಂಗಮೇಶ್ ಮಠಪತಿ, ಶ್ರೀ ನಾಗರಾಜ್ ಹಿರೇಮಠ, ಶ್ರೀ ಶಿವಕುಮಾರ್ ಹಿರೇಮಠ, ಶ್ರೀ ಶರಣಬಸವ ಎಸ್ ಹಿರೇಮಠ, ಶ್ರೀ ರಾಜ್ಕುಮಾರ್ ನಿಂಗಶೆಟ್ಟಿ, ಶ್ರೀ ಹಾವಯ್ಯ ಸ್ವಾಮಿ, ಶ್ರೀ ಜಗದೀಶ್ ಸ್ವಾಮಿ, ಶ್ರೀ ಸಚಿನ್ ಶೆಟ್ಟಿ ಹಾಗೂ PSI Chandru Neelur ಹಾಗೂ ಹಲವಾರು ಭಕ್ತರು ಭಾಗವಹಿಸಿದ್ದರು. ಎಲ್ಲರಿಗೂ ಪ್ರಸಾದ ವಿತರಣೆ ನಡೆಯಿತು. ವರದಿ ಶಿವಕುಮಾರ್ SK Hiremath, ಕಲಬುರಗಿ.
ಇಲ್ಲಿಂದ ಒಂದು ಸೆಕೆಂಡ್, ಒಂದೇ ಸೆಕೆಂಡ್. ಮಾಮ ಮಾಮ ಮಾಮ, ಒಂದ್ ಸ್ವಲ್ಪ, ಮಾಮ, ಒಂದ್ ಸ್ವಲ್ಪ ಸರಿ.
ಸ್ವಲ್ಪ ನಿಂದ ಸತ್ತು ರೀ.
ಮಾಮ, ಒಂದ್ ಸ್ವಲ್ಪ ಮುಂದೆ. ಹಾ, ಇಲ್ಲ, ನಂದಾದೀಪ್ ಬರಬೇಕು ಇವ್ರೆ, ನಂದಾದೀಪ್ ಬರಬೇಕು.
ಬರ್ತ ಬರ್ತ ಸರ್, ಬರ್ತ.
ಹಾ, ಸ್ವಲ್ಪ ಹಿಂದಕ್ಕೆ ಸರಿ ಕಕ್ಕನಿ, ಹಿಂದಕ್ಕೆ ಸರಿ, ಸ್ವಲ್ಪ ಸರಿ, ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ಸರಿ ಕಕ್ಕನಿ.
ಕುಮಾರ್ ಸ್ವಲ್ಪ.
ಇಲ್ಲಿಂದ ಒಂದು ಸೆಕೆಂಡ್, ಒಂದೇ ಸೆಕೆಂಡ್. ನಂದಾದೀಪ ಮಾಮ ಮಾಮ ಮಾಮ, ಒಂದ್ ಸ್ವಲ್ಪ, ಮಾಮ, ಒಂದ್ ಸ್ವಲ್ಪ ಸರಿ.
ಸ್ವಲ್ಪ ನಿಂದ ಸತ್ತು ಉಳತ್ತರಿ.
ಮಾಮ, ಒಂದ್ ಸ್ವಲ್ಪ ಮುಂದೆ. ಹಾ,
ಹಾಕ್ತಾರೆ.
ಇಲ್ಲ, ನಂದಾದೀಪ್ ಬರಬೇಕು ಇವ್ರೆ, ನಂದಾದೀಪ್ ಬರಬೇಕು.
ಅದೇ ಅದೇ. ಬರ್ತ ಬರ್ತ ಸರ್, ಬರ್ತ.
ಹಾ, ಸ್ವಲ್ಪ ಹಿಂದಕ್ಕೆ ಸರಿ ಕಕ್ಕನಿ, ಹಿಂದಕ್ಕೆ ಸರಿ, ಸ್ವಲ್ಪ ಸರಿ, ಇನ್ನೊಂದ್ ಸ್ವಲ್ಪ ಹಿಂದಕ್ಕೆ ಸರಿ ಕಕ್ಕನಿ.
ಅಡ್ವಾನ್ಸ್.
ಮಹಾದೇವಿ ನೆನೆದವರ ಮನವ ತುಂಬಿರುವೆ ದೇವಿ, ನೆನೆದವರ ಮನವ ತುಂಬಿರುವೆ. ಶ್ರೀದೇವಿ ಮಹಾದೇವಿ, ನೆನೆದವರ ಮನವ ತುಂಬಿರುವೆ. ದೇವಿ, ನೆನೆದವರ ಮನವ ತುಂಬಿರುವೆ. ಆ ಶ್ರೀದೇವಿ ಮಹಾದೇವಿ, ನೆನೆದವರ ಮನವ ತುಂಬಿರುವೆ. ದೇವಿ, ನೆನೆದವರ ಮನವ ತುಂಬಿರುವೆ.
ಶಿವಯೋಗಿನೇ ಸಂತೃಪ್ತ್ಯೋ ತೃಪ್ತ್ಯೋ ಭವತಿ ಶಂಕರಃ ಸಂತೃಪ್ತ್ಯ ಸಮಯಂ ಸಂತೃಪ್ತಿನೇತಿ ಚರಾಚರಂ. ಜೈ ಮಂಗಲಂ ಜೈ ನಮಃ ಪಾರ್ವತೇಶ್ವರ ಮಹಾದೇವ.
ಮಹಾದಾಸೋಹಿ ಶರಣಬಸವೇಶ್ವರ ಮಹಾರಾಜ ಕೀ ಜೈ. ಮಹಾದಾಸೋಹಿ ದೊಡ್ಡಪ್ಪ ಮಹಾರಾಜ ಕೀ ಜೈ. ಮಹಾದಾಸೋಹಿ ಪರಮ ಪೂಜ್ಯ ಡಾಕ್ಟರ್ ಶರಣಬಸವಪ್ಪ ಮಹಾರಾಜ ಕೀ ಜೈ. ಪೀಠಾಧಿಪತಿ ಬ್ರಹ್ಮ ವೀರಮ ಪರತೇಶ್ವರ ಶಿವಾಚಾರ್ಯ ಮಹಾರಾಜ ಕೀ ಜೈ. ಮಹಾದಾಸೋಹಿ ಚಿರಂಜೀವಿ ಕುಮಾರ ದೊಡ್ಡಪ್ಪ ಮಹಾರಾಜ ಕೀ ಜೈ. ಹರ ನಮಃ ಪಾರ್ವತಿ ಹರ ಮಹಾದೇವ.
ದುಷ್ಟ ಜನರಿಗೆ ದುರ್ಗಿನಾದೆ, ದುಷ್ಟ ಜನರಿಗೆ ದುರ್ಗಿನಾದೆ, ಭಕ್ತರಿಗೆ ಶುಭ ಕರಿಶಂಕರಿಯಾದೆ, ಭಕ್ತರಿಗೆ ಶುಭ ಕರಿಶಂಕರಿಯಾದೆ, ಭಕ್ತರಿಗೆ ಕಲ್ಯಾಣಿ ಭವಾನಿ, ಭಕ್ತರಿಗೆ ಕಲ್ಯಾಣಿ ಭವಾನಿ.
ಆಮೇಲೆ
ಐತಾರ ಏನೋ ಬಂದಂಗೆ.